ಬಿಂಕದ ಸಿಂಗಾರಿ ಮೈಡೊಂಕಿನ ವೈಯಾರಿ, ಈ ಸವಿಗಳಿಗೆ ರಸದೀವಳಿಗೆ ನಿನ್ನಂತರಂಗ ಮಧುರಂಗ.
ಜಾಲಿ ಜಾಲಿ ಎಲ್ಲ ಜಾಲಿ. ಹಾವನ್ ಮರಿ ಕೊಳ್ಕಮಂಡ್ಲನೇ ಇರ್ಬೇಕದು.
ಕುಕ್ಕು ತೋರಿಸ್ರಿ ಮುಖನ.
ಯಾರೋ ಮಾಡ್ಕೊಡೋದನ್ನ ನಾವು ತಿನ್ನೋದಲ್ಲ, ನಾವು ಕಷ್ಟ ಬಿದ್ದು ಮಾಡಿ ಆ ಸ್ಟ್ರಗಲ್ ಅರ್ಥ ಮಾಡ್ಕೋಬೇಕು ಅದನ್ನ.
ಹಾಂ ನಾ ಹೌದು. ಈಗ
ಇವರದ್ರ ಬಗ್ಗೆ ಎಲ್ಲ ಹೇಳಿದ್ರು. ರಾಮಾಯಣದಲ್ಲಿ ಬರೋ ರಾವಣನಿಗೆ ಹತ್ತು ತಲೆ ಇದ್ರೆ ಈ ಮಹಾನುಭಾವನಿಗೆ ಒಂದೇ ತಲೆಯಲ್ಲಿ ಹತ್ತು ಮೆದುಳಿದೆ ಅಂತ ಗೊತ್ತಾಯ್ತು.
ಏನು ಚಿಕನ?
ಹ್ಞೂ ನಿಮ್ಗೆ ವಯಸ್ಸಾಯ್ತು ಬಿಡ್ರಿ.
ನಾನು ನಾನು ಇಲ್ಲಿ ಏ ಮಕ ತೋರಿಸ್ರಿ. ವಯಸ್ಸು
ಸ್ವಾಮಿ, ಮುಖ ಯಾಕೆ ಈ ತರ ಇದೆ? ಬೆಳಗ್ಗೆ ಮೋಷನ್ ಆಗ್ಲಿಲ್ವಾ?
ಹೆಂಗೆ ಸುಟ್ಕೊಂಡಿದ್ದೀನಿ ನೋಡಿ ಬ್ರೋ, ನೋಡಿ ಬ್ರೋ, ನಾನು ತೋರಿಸ್ತಾನೆ ಇಲ್ಲ ನೋಡಿ ಬ್ರೋ, ನೋಡಿ ಬ್ರೋ. ಹ್ಞೂ
ಖುಷಿ ಅನ್ನೋದು ಯಾರಪ್ಪನ ಮನೆ ಗಂಟು ಅಲ್ಲ, ಒಂದು ಸಣ್ಣ ಸಣ್ಣ ವಿಷಯದಲ್ಲೂ ಖುಷಿ ಅನ್ನೋದನ್ನ ಹುಡುಕ್ಬೋದು.
ಹ್ಞೂ ಹ್ಞೂ ಹ್ಞೂ
ಅದು ನಮ್ಮೊಳಗಡೆ ಐತೆ.
ಮಹಾಜನ್ಗಳೇ, ನಮ್ಮಣ್ಣ ಹೇಳಿದ್ ಕರೆಕ್ಟು.
ಅದೇ ಹಾಂ ಸಿಗೋ ಫ್ರೀ ಟೈಮಲ್ಲಿ
ಸಿಗೋ ಫ್ರೀ ಟೈಮಲ್ಲಿ ನಮ್ಮನ್ನ ನಾವು ನಮ್ಮಲ್ಲೇ ನಮ್ಮನ್ನು ಹುಡುಕೋತಾ ಇದೀವಿ ನಾವು.
ಹೌದು
ಮ್ಯೂಸಿಕ್.
ಕಾಣಿಸ್ತಾ ಐತಲ್ಲ ಗಾಯ್ಸ್, ಇಲ್ಲಿ ಸಿದ್ರುಗಳು ಗಂಟೆ ಹೊಡೆಯೋದು ಮಂತ್ರ ಹೇಳೋದೇನಾದ್ರು ಇತ್ತು ಅಂದರೆ ಇಲ್ಲಿ ಬರೋ ಸೌಂಡು ಊರು ಕೇಳಿಸ್ತಿತ್ತಂತೆ. ನಮ್ಮ ಅಜ್ಜಿ ನಮ್ಮ ತಾತ ಎಲ್ಲ ಹೇಳ್ತಾ ಇದ್ರು. ಆಮೇಲೆ ಇಲ್ಲಿ ನಿಧಿ ಐತೆ ಅಂತ ಬೇರೆ ಸ್ವಲ್ಪ ಜನ ಜಾಗ ಹಾಳು ಮಾಡಿಬಿಟ್ರು. ಗೊತ್ತಲ್ಲ ನಮ್ಮವರು, ನಿಧಿ ಒಂದೇ ಸಲ ಸಾಹುಕಾರ ಆಗ್ಬಿಡ್ಬೇಕು, ಒಂದೊಂದೇ ಮೆಟ್ಲು ಹತ್ಕೊಂಡು ಹೋಗ್ಬೇಕು ಅನ್ನೋದೇನಿರಲ್ಲ, ಒಂದೇ ಸಲ ಮೆಟ್ಲು ಹತ್ಬಿಡ್ಬೇಕು, ದೊಡ್ಡವ್ರು ಆಗ್ಬಿಡ್ಬೇಕು, ಒಂದೇ ಸಲ ಕೆಳಗೆ ಬಿದ್ದು ಸತ್ತೋಗ್ಬಿಡ್ಬೇಕು. ಈಗ ನಮ್ಮ ಜನ ಹಂಗೆ ತಾನೇ. ಈಗ ನೋಡಿ ಇಲ್ಲಿ ಇತ್ತಂತೆ, ಇಲ್ಲಿ ಉದ್ಭವ ಲಿಂಗ ಬೇರೆ ಐತೆ, ಬಂದು ನೋಡಿ. ಬಂದೇ ನೋಡಬೇಡಿ, ನಾವೇ ತೋರಿಸ್ತೀವಿ ಬನ್ನಿ.
ಬಿಂಕದ ಸಿಂಗಾರಿ ಮೈಡೊಂಕಿನ ವೈಯಾರಿ, ಈ ಸವಿಗಳಿಗೆ ರಸದೀವಳಿಗೆ ನಿನ್ನಂತರಂಗ ಮಧುರಂಗ.
ಜಾಲಿ ಜಾಲಿ ಎಲ್ಲ ಜಾಲಿ. ಯಾವುದು ಉದ್ಭವ ಮೂರ್ತಿ ಅದೇನಾ? ಆಗ್ದೇನೋ ಲಾಕ್ ಮಾಡ್ದಾ?
ನೋಡಿ ಇದೆ, ನಾನು ಐತ್ನಲ್ಲ ಅದೇ ಉದ್ಭವ ಲಿಂಗ.
ನೋಡ್ರಿ, ಇದೆ ಅಂತೆ ಉದ್ಭವ ಮೂರ್ತಿ. ಎಲ್ಲರಿಗೂ ಒಳ್ಳೇದು ಮಾಡಪ್ಪ ದೇವ್ರೆ.
ಹೌದಪ್ಪ,
ಮಳೆ ಕಾಲದಲ್ಲಿ ನೀರು ಗೀರೆಲ್ಲ ಇರ್ತದೆ ಇಲ್ಲಿ
ಹೌದು ಹೌದು ಹೌದು, ಇಲ್ಲ ನೀರೆಲ್ಲ ಬರುತ್ತೆ.
ನೋಡ್ರಿ. ಕ್ರೇಜಿ. ಅಲ್ಲೆಲ್ಲ ಐತೆ ಗುರು ಜಾಗ. ಸರಿ ಬನ್ರಿ, ಹೋಗಿ ಕ್ಯಾಂಪ್ ಗಿಂಪ್ ಹಾಕಿ ಟೆಂಟ್ ಗಿಂಟ್ ಹಾಕಿ ನೋಡಿವ್ರ ಇವತ್ತು ಹೆಂಗಿರ್ತೈತೆ ದಿನ ಅಂತ. ಓ ಅಣ್ಣ, ಒಳ್ಳೆ ಹುಡುಗಿ ಸಿಗಲಿ ಅಂತ ಬೇಡ್ಕೊಳ್ಳೋ.
ನನ್ಗೆ ತಿಪ್ಪುಲ ಸುಂದಲಿನೇ ಬೇಕು.
ನಿನ್ನೆ ನಾನು ನಮ್ಮ ಮಿಸ್ಸಸ್ ಎಲ್ಲ ಬಂದು ಪೂಜೆ ಮಾಡ್ಕೊಂಡು.
ಹಿಂದೆಯಿಂದ ಹಾಕು. ಇಲ್ಲಿ ನೋಡ್ರಿ, ಇಲ್ಲಿ ಹಾವನ್ ಮರಿ ಕೊಳ್ಕ ಮಂಡ್ಲನೇ ಇರಬೇಕದು. ಇನ್ನೂ ಎಲ್ಲೆಲ್ಲ ಐತೋ ಗೊತ್ತಿಲ್ಲ. ಸರಿಯಾಗೈತು ಮರಿನೇನೆ. ನೋಡಿ ಅಲ್ಲಿ ಬೆಂಕಿ ಉರಿ ಐತಲ್ಲ, ಅಲ್ಲಿ ಕ್ಯಾಂಪ್ ಮಾಡಿರೋದು ನಾವು. ನೋಡ್ರಿ ಇಲ್ಲಿ ಸಿನಿಮ್ಯಾಟಿಕ್ ವ್ಯೂ ಹೆಂಗೆ ಕಾಣಿಸ್ತೈತೆ ಮೇಲೆ.
ಇಲ್ಲ, ನಂಗೆ ಸೀರಿಯಸ್ ಆಗಿ ಖುಷಿ ಆಯ್ತು ಅವ್ನಿಗೆ ಸ್ಟಾರ್ಟ್ ಮಾಡಿದ್ದು.
ಮಾಡಲೇಬೇಕು, ವಿಧಿ ಇಲ್ಲ, ಬೇರೆ ಬೇರೆ ಆಪ್ಷನ್ ಇಲ್ಲ ನಮಗೆ.
ಯೋ, ನೀನೇನೇ ಹಿಂಗಾಬ್ರಿ ಬಿದ್ದೆಯೋ, ನಾನು ಬಾಯ್ ಬಂದೆ ಈಗ.
ಬಾಂಬಲೆ ಯಾಕೋ ಏ ಅದೊಂಚೂರು ಜವರಲ್ಲಿ ಅವಲೇನೋ ಅವಲೇನೋ ಆಯಿತು ಹಂಗೆ.
ಅಯ್ಯೋ, ನಿಮ್ಮ ಮನೂರು. ನಾನೇನೋ ಸೌಂಡ್ ನನ್ಗೆ ಹೆಂಗನ್ಸು ಗೊತ್ತಾ, ಸೌಂಡ್ ಆಯ್ತು ಹಿಂದೆ ವಾಟರ್ ಕಿತ್ತು ಅಂದ್ಕೊಂಡೆ. ಏ ಬಾಯ್,
ನೋಡಿ ಚಿಕನು, ಚಿಕನ್ ಫ್ರೈಗೆ ಈರುಳ್ಳಿ, ಟೊಮೊಟೊ, ಬಾರ್ಬಿಕ್ಯೂಗೆ ಸೆಟ್ಟು ಸೇಮು. ಬಾಣಲೆ ಎಣ್ಣೆ ಹಾಕ್ಕೊಂಡಿದ್ದೀವಿ. ಗೊತ್ತಿಲ್ಲ ಆ್ಯಕ್ಚುಲಿ ಒಲೆ ಒಲೆ ಅಡುಗೆ ಮಾಡ್ತಾಯಿದ್ದೀವಿ, ಎಕ್ಸ್ಪೀರಿಯೆನ್ಸ್ ಮಾಡೋಣ ಅಂತ. ಬಂಡೆಕಲ್ಗಳೆಲ್ಲ ಇಟ್ಟು ಫೈರ್ ಕ್ಯಾಂಪ್ಗೆ ಅಂತ ಮಾಡಿದ್ವಿ ಇದನ್ನು. ಸಿಕ್ಕಾಪಟ್ಟೆ ಗಾಳಿ ಗುರು. ನೋಡಿ ನಿಮ್ಗೆ ಒಲೆ ಉರಿತಾರದ್ರಲ್ಲೇ ಗೊತ್ತಾಗ್ಬೋದು ನಿಮಗೆ ಗಾಳಿ ಎಷ್ಟೈತೆ ಅಂತ. ಇದರಲ್ಲೇ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ನಮ್ಮ ಹೆಡ್ ಕು ಹೆಡ್ ಕುಕ್ ಇವರು, ಗೈಡು ವಿತ್ ಹೆಡ್ ಕುಕ್ಕು. ತೋರಿಸ್ರಿ ಮುಖನ. ಗೈಡು ವಿತ್ ಹೆಡ್ ಕುಕ್ ಇವ್ರು ನಮ್ಗೆ ಇವತ್ತು. ಇವರೇ ಚಿಕನ್ ಎಲ್ಲ ಪ್ರಿಪೇರ್ ಮಾಡ್ತಾ ಇರೋದು. ಈರುಳ್ಳಿ ನೋಡ್ಬೋದು. ಈ ವೈಬು ದುಡ್ಡು ಕೊಟ್ರೆ ಏನು ಬೇಕಾದ್ರೂ ಮಾಡ್ಬೋದು ಅಂತಾರಲ್ಲ, ದುಡ್ಡು ಕೊಟ್ರೆ ಇದನ್ನೆಲ್ಲ ಮಾಡ್ರಪ್ಪ. ಯಾರೂ ಮಾಡೋಕ್ಕಾಗ್ದಿಲ್ಲರದು ಅಂತಲ್ಲ, ಈ ಪಬ್ಬಲ್ಲಿ ಅಲ್ಲಿ ಇಲ್ಲಿ ಮಜಾ ಮಾಡೋರಿಗೆ ಇದನ್ನು ಹೇಳ್ತಾ ಇದ್ದೀನಿ. ಇದನ್ನು ಮಾಡಿ ಒಂದ್ಸಲ ಎಕ್ಸ್ಪೀರಿಯೆನ್ಸ್ ಮಾಡಿ ನೀವೆಲ್ಲ, ಇದ್ರ ಮಜಾ ನೋಡ್ರಿ ಹೆಂಗಿರುತ್ತೆ ಅಂತ.
ಯಾರೋ ಮಾಡ್ಕೊಡೋದನ್ನ ನಾವು ತಿನ್ನೋದಲ್ಲ, ನಾವು ಕಷ್ಟ ಬಿದ್ದು ಮಾಡಿ ಆ ಸ್ಟ್ರಗಲ್ ಅರ್ಥ ಮಾಡ್ಕೋಬೇಕು ಅದನ್ನ.
ಹಾಂ ನಾ ಹೌದು, ಈಗ
ಇವರದ್ರ ಬಗ್ಗೆ ಎಲ್ಲ ಹೇಳಿದ್ರು. ರಾಮಾಯಣದಲ್ಲಿ ಬರೋ ರಾವಣನಿಗೆ ಹತ್ತು ತಲೆ ಇದ್ರೆ ಈ ಮಹಾನುಭಾವನಿಗೆ ಒಂದೇ ತಲೆಯಲ್ಲಿ ಹತ್ತು ಮೆದುಳಿದೆ ಅಂತ ಗೊತ್ತಾಯ್ತು.
ಸ್ಟಾರ್ಟ್ ಮಾಡಿದ್ರು ಸೋಮವರು. ಬನ್ನಿ ಚಿಕನ್ ಹಾಕ್ತಾರೆ ನೋಡೋಣ. ಚಿಕನ್ ಹಾಕ್ತಾರಾ ಏನು ಹಾಕ್ತಾರ ಗೊತ್ತಿಲ್ಲ. ಹ್ಞೂ ಇದು ನಮ್ಮದು ಮಸಾಲೆ ಐಟಮ್ಗಳು ಇಟ್ಕೊಂಡಿರೋದು.
ಎಂ ಪಿ ಬ್ರದರ್ಸ್ ಅವರು ಈಗ ಸ್ಟಾರ್ಟಪ್ ಆಗಿರೋ ಕಾರಣ ಎಲ್ಲ ಚಿಕ್ಕ ಚಿಕ್ಕದಾಗೆ ಇದೆ.
ಹೌದು, ದೊಡ್ಡ ದೊಡ್ಡದಾಗಿ ಆಗಬೇಕು ಅಂದರೆ ನಿಮ್ಮ ಸಪೋರ್ಟ್ ಇರಬೇಕು.
ನಿಮ್ಮ ಆಶೀರ್ವಾದ ಇರಬೇಕು.
ನೀವು ನಮ್ಮ ಚಾನೆಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಆಮೇಲೆ ಇನ್ನೊಂದು ಎಲ್ಲದರಲ್ಲೂ ಮರಿತಾ ಇದ್ದೀನ ಏನೋ ಗೊತ್ತಿಲ್ಲ, ಇದರಲ್ಲಿ ಹೇಳ್ತಿದ್ದೀನಿ.
ಬೇರೆ ಏನಾದರೂ ನಿಮ್ಮ ಸುತ್ತಮುತ್ತ ಇರೋ ಜಾಗಗಳಿದ್ರೆ ಹೇಳಿ, ಸಜೆಷನ್ ಮಾಡಿ.
ಹಾಂ, ನಮ್ಗೆ ಸಜೆಷನ್ ಮಾಡಿ. ಆಮೇಲೆ ನೀವು ಬಂದು ಜಾಯಿನ್ ಆಗ್ಬೋದು. ನಿಮ್ಮ ಲೋಕಲಿಟಿಲಿ ಯಾರಾದರೂ ಇದ್ದರೆ, ಈ ಥರ ಈ ಥರ ಕ್ರೇಜ್ ಇರೋರು ಯಾರಾದರೂ ಇದ್ದರೆ ಕಮೆಂಟ್ ಮಾಡಿ, ನಾವು ಪಿಂಗ್ ಮಾಡಿ ಸಾಕು ಕಮೆಂಟಲ್ಲಿ, ನಾವು ನಿಮಗೆ ಪರ್ಸ್ನಲಾಗಿ ಮೆಸೇಜ್ ಮಾಡ್ತೀವಿ.
ನಿಮ್ಮ ಜಾಗಕ್ಕೆ ನಾವು ರ್ಯಾಂಡಮಾಗಿ ಬರೋಕ್ಕಾಗಲ್ಲ.
ಹೌದು, ನಮ್ಮ ಹೌದು ಹೌದು, ನೀವು ನಮ್ದೇನೇ ತಪ್ಪಿದ್ರು ನೀವು ಕಮೆಂಟಲ್ಲಿ ಹೇಳ್ಬೋದು, ನಾವು ಅದನ್ನು ಅರ್ಥ ಮಾಡ್ಕೊತೀವಿ.
ಯಾರಾದರೂ ಲೋಕಲ್ ಗೈಡ್ಸ್ ಇದ್ದರೆ ನಮಗೂ ಸ್ವಲ್ಪ ಸ್ಟ್ರೆಂತ್ ಇರುತ್ತೆ. ನೀವು ಹೇಳಿದ್ರೇ ತಿದ್ಕೊಳ್ಳೋಕೆ ಸಾಧ್ಯ.
ಹೌದು,
ಏನೂ ಇಲ್ಲ, ನೀವು ಆರಾಮಾಗಿ ವ್ಲಾಗ್ ನೋಡೋರು ಆಗಲ್ಲ, ಹೇಳ್ಬೇಕು ನೀವು.
ಆಗಲ್ಲ. ಹೌದು, ಸರಿ ಬನ್ನಿ, ಅಲ್ಲಿ ರೈಸ್ ಮಾಡ್ತಾವ್ರೆ ನಮ್ಮ ಬಾಯ್ಸು, ಅವ್ರ ಕತೆ ನೋಡೋಣ. ಗಾಳಿ ಅಂದರೆ ಗಾಳಿ ಗುರು, ಯಪ್ಪ. ಅಲ್ಲೆಲ್ಲ ನೋಡಿ ಹೆಂಗೆ ಬರ್ರ ಅಂತ ಸೌಂಡು. ಚಿರತೆ ಕಾಟ ಬೇರೆ ಅಂತಂದ್ರು. ಸ್ವಲ್ಪ ಓಪನ್ ಮಾಡ್ರೋ ರಾಘು.
ಮಾಡೋಣ, ಹಂಗೆ ಹಂಗೆ ಓಪನ್ ಮಾಡೋಣ.
ಏಯ್, ನನ್ನ ಕೈಲಿ ಮೊಬೈಲ್ ಐತೆ, ಗೋಪುರ ಐತೆ. ಹಾಂ, ಬಂದೆ ಬಂದೆ. ಏಯ್ ಲವ್,
ಅದು ತೆಗಿಯೋಕ್ಕಾಗಲ್ಲ, ಗಾಳಿ ಹೊಡಿತದ ಇಲ್ಲಿ.
ನಾನು ಇಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ, ನೀವು ನೀವೇನು ಮಾಡ್ತಾಯಿದ್ದೀರಿ ಅಂತ ತೋರ್ಸೋಕೆ ಅಂತ. ಹ್ಞೂ ನೋಡಿ, ಗಾಳಿಗೆ ಭಯಂಕರ ಗಾಳಿ. ಆ ಆ ಬಂದೆ ಬಂದೆ. ನೋಡಿ ಇಲ್ಲಿ ಇಲ್ಲಿ ಒಳಗಡೆ ಕುಕ್ಕರ್ ಇಟ್ಕೊಂಡು ಅನ್ನಕ್ಕೆ ಅನ್ನಕ್ಕೆ ರೆಡಿ ಮಾಡ್ತಾಯಿದ್ದೀವಿ. ಹಾಂ, ಇಲ್ಲಿ ನಮ್ಮ ಹುಡುಗ ಅವನು ಏನು ಮಾಡ್ತಾವನೆ ಅಂದರೆ ಅಲ್ಲೆಲ್ಲ ಗೊಯೋ ಅಂತ ಇದ್ದೀವಿ, ಮೊಬೈಲ್ ಯೂಸ್ ಮಾಡ್ತಾವೆ ನೋಡಿ. ತರಲೆ, ನೀವು ಆಚೆ ಆಚೆ ಬಂದ್ಬಿಟ್ರೆ ತುಂಬ ಒಳ್ಳೇದು <laughs> ರಘು ಅವರೇ. ಏ, ಅವನ್ನ ಪ್ಯಾಕಪ್ ಮಾಡ್ಬಿಟ್ಟು ಬಂದ್ಬಿಡ ನೀನು ಅಲ್ಲಿಗೆ. ಅಬ್ಬಾಬಾಬಾಬಾಬಾ, ಸರಿ ಗಾಯ್ಸ್, ಅವ್ರಿಗೆ ಹೆಲ್ಪ್ ಮಾಡಬೇಕು. ಬರೀ ಕ್ಯಾಮ್ರಾ ಇಟ್ಕೊಂಡೆ ನಿಂತ್ಕೊಂಡ್ರೆ ತುಬ್ಕಂತ ಮಕ್ಕಳು ಹೋಗಿತಾರೆ, ನಿಮಗೆ ಕಾಣಲ್ಲ ನಾನು ಒರೆಸ್ಕೊಳ್ಳೋದು. ಸರಿ, ಹಂಗೆ ಕಂಟಿನ್ಯೂ ಆಗ್ತಾ ಇರುತ್ತೆ, ನೋಡ್ತಾ ಇರಿ.
ನೋಡ್ರಿ, ಚಿಕನ್ ರೆಡಿ ಆಗ್ತೈತೆ.
ಜೋರಾಗಿ ಮಾತಾಡ್ ಸ್ವಲ್ಪ. ಚಿಕನ್ ರೆಡಿ ಆಯ್ತಾಯ್ತೆ ಅನ್ಬಿಟ್ಟು ಆಮೇಲೆ ಈ ಕಿವಿಗೆ ಹೆಡ್ಫೋನ್ ಹಾಕೊಂಡು ನೋಡ್ತಿರೋ, ಅಯ್ಯೋ ಅಂತ ಮೊಬೈಲ್ ಅಯ್ಯೋ ಅಂತ ಮೊಬೈಲ್ ಬಿಸಾಕ್ಬಿಟ್ಟಾರು.
ನೀವು ನೋಡ್ತಿರ್ಬೋದು ಏನು ಸಖತ್ತಾಗಿ ಕಾಣಿಸ್ತೈತೆ.
ಏನು ಚಿಕನ?
ಹ್ಞೂ ನಿಮ್ಗೆ ವಯಸ್ಸಾಯ್ತು ಬಿಡ್ರಿ,
ನಾನು ನಾನು ಇಲ್ಲಿ ಏ ಮಕ ತೋರ್ಸ್ರಿ,
ಸ್ವಾಮಿ, ಮುಖ ಯಾಕೆ ಈ ತರ ಇದೆ? ಬೆಳಗ್ಗೆ ಮೋಷನ್ ಆಗ್ಲಿಲ್ವಾ?
ವಯಸ್ಸಾಯ್ತು ಅಂತ ನನ್ ಕಂಡ ಮಾಡ್ಬಿಡ್ರಿ.
ವಯಸ್ಸಾಯ್ತು.
ತಪ್ಪು ತಪ್ಪು, ಯಾವಾಗಲೂ ಹಂಗ ವಯಸ್ಸಾಯ್ತು ಹಂಗೆ ಹಿಂಗೆ ಅಂದ್ಬಿಟ್ಟು ನನ್ನ ಮೂಲೆ ಚೆಲ್ತೀರ ನೀವು.
ಆ್ಯಕ್ಚುಲಿ ಗ್ಯಾಸಲ್ಲಿ ಮಾಡಬೇಕಿತ್ತು. ಗ್ಯಾಸ್ನ
ಮಾಡ್ಬೋದಿತ್ತು ಹೊರಗಡೆ.
ಇದು ಏನು
ಕೆದ್ರ ಮನೆ ಸ್ವಾಮಿ ತಗೊಂಡೋದ್ಲು.
ನಮ್ದು ಹೊಸ ಸ್ಟವ್ ಬಂದೈತೆ, ಸ್ಟವ್ ತರೋಕ್ಕಾಗಲಿಲ್ಲ ಇವತ್ತು ಮರ್ತು.
ರೈಸ್ ಮಾಡ್ತಾಯಿದ್ದೀವಿ ಗ್ಯಾಸಲ್ಲಿ. ಸೊ ಅದಕ್ಕೆ
ಏ, ಇದು ಒಳ್ಳೆ ಮಜಾ ಇರ್ತದೆ ಇದು.
ಹೌದು, ಇದು ಒಳ್ಳೆ ವೈಬ್ ಕೊಟ್ಟೆ ನೀನು ನಮಗೆ.
ಒಲೆಯಲ್ಲಿ ಮಾಡ್ತಾವ್ರೆ ನೋಡ್ರಿ ಗುರು.
ಎಲ್ಲೂ ಮಾಡಿಲ್ಲ.
ಅಲ್ಲೆಲ್ಲೋ ಒಂದೊಂದು ಎಲ್ಲೋ ಒಂದೊಂದು ಲೈಟ್ ಬ್ಲಿಂಕ್ ಆಯ್ತೈತೆ ಅಷ್ಟೇ.
ಒಂದೊಂದು ತೋಟದಲ್ಲಿ
ಅದು ಬಿಟ್ಟರೆ ಇನ್ನೆಲ್ಲೂ ಇಲ್ಲ ನೋಡ್ರಿ. ಅವಾಗ ಒಂದು ಹಾವು ಬೇರೆ ತೋರಿಸಿದೆ.
ಏನಾಗಿಲ್ಲ ತಗೋ,
ಮತ್ತೆ ಇನ್ನು ಹೆಂಗೆ ಹಾಕಿದ್ಯಾ?
ಪೀಸ್ ಪೀಸ್ ಮಾಡಬೇಕು, ಸಣ್ಣ ಸಣ್ಣ ಇಷ್ಟು ಸುದ್ದ ಶೀರ್ ಮಾಡಿದ್ದೀನಲ್ಲ.
ಜಾಲಿ ಜಾಲಿ ಎಲ್ಲ ಜಾಲಿ. ಬಾರ್ಬಿಕ್ಯೂ ರೆಡಿ ಆಗ್ತೈತೆ, ಅಲ್ಲಿ ಚಿಕನ್ ರೆಡಿ ಆಗ್ತೈತೆ.
ಹಾಂ ನೋಡಿ, ಹಿಂಗೆ ಕೊಡಿ ಹಿಂಗೆ.
ಪೀಸ್ ಮಾಡಿರೋದೇ ನೀನು ಎಷ್ಟು ಕಿಕ್ಕೋತಾರೋದು ಅಷ್ಟೇ.
ಏನು ಹೇಳಿ, ಜೀವನದಲ್ಲಿ ಏನೂ ಇಲ್ಲ, ಖುಷಿ ಖುಷಿಯಾಗಿ ತಿಂತಾ ಇರ್ಬೇಕು, ಹೇಳ್ತಾ ಇರ್ಬೇಕಷ್ಟೇ. ಖಾಲಿ
ಕೊಟ್ಟ ಗುರು ಟ್ವಿಸ್ಟು.
ಅಣ್ಣ, ಇದು ಲೈಟ್ ಹಾಕಿ
ಜಾಲಿ ಜಾಲಿ ಎಲ್ಲ ಜಾಲಿ. ತಂದೂರಿ ರೆಡಿ ಆಯ್ತೈತೆ. ಇಲ್ಲಿ ನೋಡಿ, ಡಿ ಟಿ ಎಸ್ ಅಲ್ಲಿ ಏನೋ ಕೇಳಿಸಿದ್ರೆ ಕಿವಿಗೆ ಹಾಕೋಬೇಡ್ರಿ.
ಹೋ, ಇದನ್ನ ಯಾರಪ್ಪ ಪ್ರಿಪೇರ್ ಮಾಡ್ತಾರೆ? ನನ್ನ ಮಕ ತೋರ್ಸೋ, ಇದ್ರಲ್ಲಾದ್ರೂ ನನ್ನ ಮಕ ತೋರ್ಸ್ರು. ನಾನೇ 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 ನಾನೇ.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಓ, ನಾನಂತೂ ಸುಟ್ಕೊಂಡಿನಿ ಬ್ರೋ.
ಹ್ಞೂ
ಬ್ರೋ ಇಲ್ಲಿ ತೋರಿಸಿ ಬ್ರೋ. ಬ್ರೋ ನಾನಂತೂ ಸುಟ್ಕೊಂಡಿನಿ ಬ್ರೋ. ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಜಾಗ ಇಲ್ಲ ಬ್ರೋ. ಜಾಗ ಐತೆ ಬ್ರೋ, ಕತ್ಲಲ್ಲಿ ಏನು ಕಾಣಲ್ಲ ಬ್ರೋ.
ನೋಡಿ, ತಂದೂರಿ ಮಾಡ್ತಾರ ಅವರೇ,
ಹಿಂಗೆ
ನೋಡಿ ಬ್ರೋ, ಕೈ ನೋಡಿ ಬ್ರೋ,
ಸುಟ್ಕೊಂಡಿರೋ ಜ್ಞಾನ ಇಲ್ಲ ಅವ್ರಿಗೆ.
ಹಿಡ್ಕೊ ಹಿಂಗೆ.
ಹೆಂಗ್ ಸುಟ್ಕೊಂಡಿದ್ದೀನಿ ನೋಡಿ ಬ್ರೋ. ನೋಡಿ ಬ್ರೋ, ನಾನು ತೋರಿಸ್ತಾನೆ ಇಲ್ಲ ನೋಡಿ ಬ್ರೋ. ನೋಡಿ ಬ್ರೋ,
ಜಾಲಿ ಲೈಟ್ ಎತ್ಕೋ.
ಕೋಳಿ ತಿಗ ಬಿಂದು. ಹ್ಞೂ ಅದೇ ಬ್ರೋ, ಚೆಲ್ಬಿಡು ಒಂಚೂರು. ಆಫ್ ಮಾಡಿ ಬ್ರೋ, ನೀವು ಇಲ್ಲ ಹಾಕಿ ಬ್ರೋ.
ನೋಡ್ತಿರ್ಬೋದು ಇಲ್ಲಿ ಹೆಂಗೈತೆ. ಅಬ್ಬಬ್ಬಬ್ಬ, ಜಾಲಿ ಜಾಲಿ ಎಲ್ಲ ಜಾಲಿ
ಇಲ್ಲಿ ಸ್ವಲ್ಪ ಟಾರ್ಚ್ ಬಿಡ್ತೀರಾ ಗಾಯ್ಸ್? ಅನ್ನ ಇಷ್ಟೊತ್ತು ಬಾರ್ಬಿಕ್ಯೂ ಅದಲ್ಲ ಅದು ಇದು ಅಂತ ತಿಂದ್ವಿ. ಚಿಕನ್ನು ಫ್ರೈ ಇಲ್ಲಿ ಈ ಕಡೆ ಒಂದು ಸ್ವಲ್ಪ ಬಿಡು.
ಫ್ರೈ ಕಮ್ ಸಾಂಬಾರು
ರಾಘು,
ಸ್ಯಾಲಡ್ ಕಟ್ ಮಾಡ್ತಿದ್ದಾರೆ
ನನ್ನ ಮಗನ ಹೆಸರು ರಾಘುನೇ.
ನೋಡ್ರಿ.
ಈರುಳ್ಳಿ ಕಟ್ ಮಾಡ್ತಾವನೆ ಅಲ್ಲಿ. ಇವತ್ತು ಆಗಿದ್ದ ಕ್ಯಾಂಪಿಂಗ್ ಟೈಮ್ ಲ್ಯಾಪ್ಸ್ನ ನಮ್ಮ ಮನೋಜ್ ಭಯ್ಯ ನೋಡ್ತಾ ಇದ್ದಾರೆ.
ಜಾಲಿ ಜಾಲಿ ಎಲ್ಲ ಜಾಲಿ.
ಜಾಲಿ ಹೋದ್ಮೇಲೆ ಎಲ್ಲ ಖಾಲಿ. ಕುಕ್ಕು ಕುಕ್ಕು ಎಡ್ ಕುಕ್ಕು, ಇವರೇ ನಮ್ಮ ಎಡ್ ಕುಕ್ಕು. ನಾನು ಹೆಂಗೆ ಕಾಣಿಸ್ತಿದ್ದೀನೋ ಗೊತ್ತಿಲ್ಲ. ಊಟ ಎಲ್ಲ ಮುಗೀತು. ಊಟ ಎಲ್ಲ ಮುಗಿಸಿ ಕಾಣಿಸ್ತಲ್ವ ಟೆಂಟು? ಫುಲ್ ಹಿಂದೆ ಆಗ್ಬಿಡೈತೆ, ಬೆಳಕಿಲ್ಲ
ಬೆಳಕಿಲ್ಲ, ಕಾಡಲ್ಲಿದ್ದೀವಿ.
ಕಾಡಲ್ಲಿ. ಸ್ವಲ್ಪ ಹಂಗೆ ಕ್ಯಾಂಪ್ ಕ್ಯಾಂಪ್ ಮಾಡಿ ಫೈರ್ ಕ್ಯಾಂಪು ಸುಮ್ಮನೆ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ದೀವಿ.
ಲೈಟ್ ಕಡಿವೆ. ನಮ್ಮ ಬಾಯ್ಸ್ ಎಲ್ಲ ಆಲೇ ನಿದ್ದೆ ಮೂಡು. ಎಲ್ಲರ ಕಣ್ಣು ನೋಡ್ರಿ ಇಲ್ಲಿ. ಕೊಕ್ಕೋ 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 ಎರಡು ಕೊಕ್ಕೋ. ಆಬಾ ಕಾಣುತ್ತಾ ಇವಾಗಾದರೂ?
ಹೋಗ್ಬಿಡತ್ತತ್ರಿಗೆ.
ಅಲ್ಲಿ ಟೆಂಟು. ಓ ನಾಯೆಲ್ಲ ಬೊಗಳ್ತಾವ ಗುರು, ಕಾಡಲ್ಲೂ ನಾಯಿನಾ
ಕಾರಣಾಗಿ.
ಗುರು.
ಹ್ಞೂ,
ಹನ್ನೆರಡು ನಲ್ವತ್ತು ಗುರು.
ಅಷ್ಟೇ. ಇನ್ನು
ನನ್ನ ಮಕ್ಕಳೆಲ್ಲ ನಿದ್ದೆ ಹೊಡಿತಾವ್ರೆ. ಅವನು ಒಬ್ಬನೇ ಎದ್ದಿರೋದು ಕಣ್ಬಿಡು.
ಏನು ಬಿಟ್ಕಂತಿ ಸುಮ್ಮನೆ ಬ್ರೋ.
ಅವನು ಒಬ್ಬನೇ ಎದ್ದಿರೋದು ಗುರು. ಯಾವ ಲೆವೆಲಿಗೆ ಭಯ ಆಯ್ತೈತೆ ಅಂದರೆ ಎಲ್ಲ ಸೌಂಡು ಗಾಳಿ ಏನೋ ಟೆಂಟ್ ಪಕ್ಕ ತಟ ತಟ ಅಂತ ಬೇರೆ ಓಡಾಡ್ತೈತೆ.
ಎರಡು ಎಡ ಬಿದ್ದಂಗೆ ಬಿದ್ದೆ.
ಈ ನನ್ನ ಮಕ್ಕಳು ಫುಲ್ಲು ಗೊರಕೆ ಹೊಡಿತಾವ್ರೆ.
ಮೀಟರ್ ಬೇಕು, ಮೀಟರ್ ಮೀಟರ್.
ಹನ್ನೆರಡು ನಲ್ವತ್ತು, ಹನ್ನೆರಡು ಗಂಟೆಯಿಂದ ಸ್ಟಾರ್ಟ್ ಆಯಿತು ಸೌಂಡು. ಹನ್ನೆರಡು ಮುಕ್ಕಾಲಾದರೂ ಸ್ಟಾಪ್ ಆಗಿತ್ತಾ ಆಯ್ತಾ ಇಲ್ಲ,
ಗುಲಾಬ್ ಜಾಮೂನ್ ಎಲ್ಲ ಗಲ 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 ಅಂತ ಅಲ್ಲಾಡಿ ನೇರಳೆ ಬಣ್ಣಕ್ಕೆ ಬಂದ್ಬಿಡ್ತು ಕಣ್ರೋ.
ಇದು ಬರ್ತಾ ಇಲ್ಲ. ಯಪ್ಪ ದೇವ್ರೆ. ಹ್ಞೂ ಬೆಳಗ್ಗೆ ಎದ್ದು ಕಾಫಿ ರೆಡಿ ಮಾಡ್ತಾವನೆ.
ಆಚೆಗೆ ಎತ್ಕೊಬಿಡ್ರಿ.
ಎಲ್ಲ ಕೂತ್ಕೊಂಡು ಫೀಲು, ನೇಚರ್ ಫೀಲು, ಆಕ್ಸಿಜನ್ ತಗಂತ ಅವ್ರೆ.
ನೋಡ್ತಿರ್ಬೋದು ಇಲ್ಲಿ ಎಲ್ಲ ಮುಗೀತು. ಬೆಳಗ್ಗೆ ಎದ್ದು ಕಾಫಿ ಗೀಫಿ ಮಾಡ್ಕೊಂಡು ಕುಡಿದು ಎಲ್ಲ ಬಾಯ್ಸ್ ಎಲ್ಲ ರೆಡಿ ಮಾಡ್ತಾವ್ರು ಬಿಚ್ಚೋಕ್ಕೆ. ಎಲ್ಲ ಬಿಚ್ಚಿಟ್ಟು ನೀಟಾಗಿ ನೋಡ್ರಿ. ಅದೇ ಸಾವಂದುರ್ಗ ಬೆಟ್ಟ, ನಿನ್ನೆ ನೋಡಿರ್ತೀರ.
ಹಾಂ ಹಾಯ್ ಹೆಲೋ, ಎಲ್ಲ ಮುಗೀತು. ಮುಗಿಸ್ಕೊಂಡು ಬಂದ್ವಿ. ಆ್ಯಕ್ಚುಲಿ ಅಲ್ಲಿ ಬೆಟ್ಟ ಇಳಿಸ್ಬೇಕಾದ್ರೆ ಅದನ್ನೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅಲ್ಲೆಲ್ಲ ಸ್ವಲ್ಪ ಕಾರಿಂದ ಕೆಳಗಡೆ ಇಳಿದು ಇಲ್ಲಿ ಪಾಸ್ ಆಗುತ್ತಾ ಅಲ್ಲಿ ಪಾಸ್ ಆಗುತ್ತಾ ಗಾಡಿ ಅಂತ ನೋಡಿಕೊಂಡು ಡೈರೆಕ್ಷನ್ ಕೊಡೋದೇ ಆಯಿತು. ಅಲ್ಲೇನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಬಂದ್ವಿ, ಆಲ್ರೆಡಿ ನಮ್ಮ ಮೈಸೂರು ರೋಡು ರೀಚ್ ಆಗಿದ್ದೀವಿ. ಇನ್ನೇನು ಇನ್ನೊಂದು ಹತ್ತು ನಿಮಿಷ ಮನೆ ರೀಚು. ಮುಗೀತು, ಕ್ರೇಜ್ ಆಗಿತ್ತು.
ಹೇಳಪ್ಪ, ಹೆಂಗಿತ್ತು ಈ ಈ ಬೆಟ್ಟದ ಎಕ್ಸ್ಪೀರಿಯೆನ್ಸು, ಈ ಕ್ಯಾಂಪ್ ಹೆಂಗಿತ್ತು ನಿನಗೆ ಎಕ್ಸ್ಪೀರಿಯೆನ್ಸು?
ಸಖತ್ತಾಗಿತ್ತು.
ಹ್ಞೂ
ನನಗೆ ಮಾರಲ್ ಆಫ್ the story ಏನು ಅನ್ಸಿದ್ದು ಅಂತ ಅಂದರೆ, ಖುಷಿ ಅನ್ನೋದು ಯಾರಪ್ಪನ ಮನೆ ಗಂಟು ಅಲ್ಲ.
ಹ್ಞೂ ಹ್ಞೂ
ಒಂದು ಸಣ್ಣ ಸಣ್ಣ ವಿಷಯದಲ್ಲೂ ಖುಷಿ ಅನ್ನೋದನ್ನ ಹುಡುಕ್ಬೋದು.
ಹ್ಞೂ ಹ್ಞೂ
ಅದು ನಮ್ಮೊಳಗಡೆ ಐತೆ,
ಮಹಾಜನ್ಗಳೇ, ನಮ್ಮಣ್ಣ ಹೇಳಿದ್ ಕರೆಕ್ಟು.
ಅದು ನಿಮಗೆ ಬಿಟ್ಟಿದ್ದು.
ಹ್ಞೂ
ಅದಕ್ಕೆ ಜೀವನ ಅನ್ನೋದು ಎಷ್ಟು ಚಿಕ್ಕದು ಅನ್ನೋದ್ರಲ್ಲಿ ಇಲ್ಲೇ ಅರ್ಥ ಆಗ್ತೈತೆ.
ಹ್ಞೂ
ಖುಷಿಯಾಗಿ ಯಾವಾಗೂ ಖುಷಿಯಾಗಿರಬೇಕು. ಎಷ್ಟು ಖುಷಿ ಹಂಚಕ್ಕಾಗುತ್ತೋ ಅಷ್ಟು ಖುಷಿ ಅಂತ ಹಂಚ್ಬೇಕು. ನಮ್ಮ ಜೀವನನ ಹೆಂಗ್ ಹೆಂಗೆ ಎಂಜಾಯ್ ಮಾಡಬೇಕು ಹಂಗೆ ಎಂಜಾಯ್ ಮಾಡಬೇಕು ಅಂತ ಅನ್ನಿಸ್ತು ನನಗೆ. ನಿಮ್ಗೇನು ಅನಿಸ್ತು?
ಇವನು ಹೇಳ್ತಾ ಇರೋದು ಹೆಂಗೈತೆ ಅಂತಂದರೆ ಕರೆಕ್ಟ್. ಅವ್ನು ಹೇಳ್ತಾ ಇರೋದು ನಮ್ಮ ಖುಷಿ ಯಾರಪ್ಪನ ಸೊತ್ತು ಅಲ್ಲ, ಯಾರ್ದು ಅಷ್ಟೇ. ನಮ್ಮ ನಮ್ಮ ಇವನು ಹೇಳ್ತಾ ಇರೋದು ಈ ಹೇಳೋದ್ರಲ್ಲೆಲ್ಲ ನಮ್ಮತನ ನಾವು ಬಿಡಬಾರ್ದು. ಏನ
ಅವ್ರ ಅವ್ರಿಗೋಸ್ಕರ ಇವ್ರಿಗೋಸ್ಕರ ಬದುಕೋದು ಬಿಟ್ಟು ನಮಗೋಸ್ಕರ ಬದುಕೋದು ಕಲಿಬೇಕು.
ಹಾಂ ಹೌದು ಹೇಳ್ತಾರಲ್ಲ, ಎಲ್ಲರೂ ಹೇಳ್ತಾರಲ್ಲ I love myself I love myself ಅಂತ. ನಾವು ಅದನ್ನು ಮಾಡ್ತಾ ಇದ್ದೀವಿ, ನಮ್ಗೆ ಇಷ್ಟ ಬಂದಿದ್ನ. ಆಮೇಲೆ ಇನ್ನೊಂದಪ್ಪ, ಯಾರೂ ನಾವು ಕೆಲಸ ಕಾರ್ಯ ಬಿಟ್ಟು ಯಾರು ಏನೂ ಮಾಡ್ತಾ ಇಲ್ಲ. ಆಮೇಲೆ ಅದೊಂದು ಮೆನ್ಷನ್ ಮಾಡ್ತಾ ಇದ್ದೀನಿ ಯಾವಾಗ್ಲೂ, ಯಾರು ಬೈಕೊಳ್ಳಂಗಿಲ್ಲ. ಕೆಲಸ ಕಾರ್ಯ ಬಿಟ್ಬಿಟ್ಟು ಊರು ಊರು ಅಲಿತಾವ್ರೆ, ಊರು ಊರು ತಿರುಗ್ತಾವ್ರೆ, ಏನೋ ಮಾಡ್ತಾವ್ರೆ, ಹಂಗೆ ಹಿಂಗೆ ಅಂತ ಯಾರು ಏನು ಅನ್ನಂಗಿಲ್ಲ. ಗೊತ್ತಲ್ಲ ಅಂದರೆ ಹೆಂಗೆ ಡೈರೆಕ್ಟ್ ಡೈರೆಕ್ಟಾಗಿ ಹೆಂಗೆ ಇಡ್ತೀವಿ ಅಂತ ಏನು ಅನ್ನೋಕೆ ಹೋಗ್ಬೇಡಿ. ಹಂಗೆ ಕೆಲಸ ಕಾರ್ಯ ಎಲ್ಲ ಮಾಡಿಕೊಂಡು ಅದೇ ಹಾಂ ಸಿಗೋ ಫ್ರೀ ಟೈಮಲ್ಲಿ
ಸಿಗೋ ಫ್ರೀ ಟೈಮಲ್ಲಿ ನಮ್ಮನ್ನ ನಾವು ನಮ್ಮಲ್ಲೇ ನಮ್ಮನ್ನು ಹುಡುಕೋತಾ ಇದೀವಿ ನಾವು.
ಹೌದು, ನಮ್ಮನೆ ನಮ್ಮನ್ನು ಹುಡ್ಕೊತಾ ಇದ್ದೀವಿ. ನನಗೆ ನಂದು ನಂದು ಮೇಯ್ನು ಇಂಟೆನ್ಷನ್ ಏನು ಅಂತಂದರೆ, ಹಸಿರೇ ಉಸಿರು ಅಂತ ನಾವು ಬಯೋದಲ್ಲಿ ಏನಕ್ಕೆ ಹಾಕಿದ್ದೀವಿ ಅಂತಂದರೆ ಸುಮ್ಮನೆ ಹಾಕಿಲ್ಲ. ಅದೇನೋ ಗೊತ್ತಿಲ್ಲ, ಈ ಈಗೀಗ ಸಡನ್ನಾಗಿ ಹಸಿರು ಅಂದರೆ ಈ ನೇಚರ್ ಮೇಲೆ ನನಗೆ ಜಾಸ್ತಿ ಲವ್ ಬಂದ್ಬಿಡೈತೆ. ಅಲ್ಲಿರಬೇಕು, ಅಲ್ಲೊಂದಿನ ಕಳಿಬೇಕು, ಅದರಲ್ಲಿರೋ ಫ್ರೀ ಆಕ್ಸಿಜನ್ ತಗೋಬೇಕು, ಅದನ್ನು ಎಕ್ಸ್ಪ್ಲೋರ್ ಮಾಡಬೇಕು ಅಂತ. ನನ್ನ ಕಾರ್ ಮೇಲೆ ಸ್ಟಿಕ್ಕರಿಂಗ್ ಮಾಡಿಸ್ಬೇಕು ಅಂತ ಹೋಗಿ ಸುಮ್ಮನೆ ಅಡ್ವೆಂಚರ್ ಅಂತ ಹಿಂದೆ ಹಾಕ್ಸಿದ್ದೆ. ಅದು ಏನಕ್ಕೆ ಹಾಕ್ಸ್ದೆ ಅಂತ ನನಗೆ ಗೊತ್ತಿಲ್ಲ. ಅದು ಹಾಕ್ಸಿದ ಮೇಲೆ ಏನಕ್ಕೆ ಹಾಕ್ಸ್ದೆ ಏನಕ್ಕೆ ಹಾಕ್ಸ್ದೆ, ನಾನು ಎಲ್ಲೂ ಹೋಗಲ್ಲ ಏನಿಲ್ಲ, ನಾನು ಕೆಲ್ಸಕ್ಕೆ ಹೋಗ್ತೀನಿ ವಾಪಸ್ ಬರ್ತೀನಿ, ಅದಕ್ಕೆ ಏನಕ್ಕೆ ಹಾಕ್ಸ್ದೆ ಅಂತ ನಾನು ಯಾವಾಗಲೂ ಯೋಚನೆ ಮಾಡ್ತಿದ್ದೆ. ಅದೆಲ್ಲ ಇವಾಗ ಯೂಸ್ ಆಗ್ತೈತೆ ಯೂಸ್ ಆಗ್ತೈತೆ ಇದೆ ಅಂದರೆ ಯು ಏನಕ್ಕೆ ಯೂಸ್ ಆಗ್ತೈತೆ ಅಂದರೆ ಸುಮ್ಮ ಸುಮ್ಮನೆ ಅಂತೂ ಏನು ಯೂಸ್ ಆಗ್ತಾಯಿಲ್ಲ. ಇನ್ನು ಇವತ್ತು ನೀವೇ ನೋಡಿದ್ದೀರಲ್ಲ, ಇವತ್ತು ಎಲ್ಲೆಲ್ಲಿ ಹೋಗಿ ಹೆಂಗೆಂಗೆಲ್ಲ ಹೋಗಿ ಅದನ್ನ ಅಡ್ವೆಂಚರೇ ಆಗೋಯ್ತದು. ಅಲ್ಲೆಲ್ಲ ಬೆಟ್ಟದಲ್ಲೆಲ್ಲ ಹೋಗಿ ಸುತ್ತಿ ಇಳಿಸಿ ಹತ್ಸಿ ಕೆಳಗೆಲ್ಲ ಹೊಡೆದು ಗಾಡಿ, ಅದೆಲ್ಲ ಮಜಾ ಏನು ಮಾಡೋಕ್ಕಾಗಲ್ಲ. ನಮ್ಮ ಖುಷಿ ಏನಾನ ಮಾಡ್ಕೋಬೇಕು ಅಂದರೆ ಇಂಥವೆಲ್ಲ ಆಯ್ತಾ ಇರ್ತದೆ, ನೋವು ತೊಂದರೆ ಎಲ್ಲ ಅನುಭವಿಸ್ಬೇಕು. ಆಮೇಲೆ ಇನ್ನೊಂದು, ರಾತ್ರಿ ಅಂತೂ ನಡುಗ್ಬಿಟ್ಟೆ ಗುರು. ಚಿರತೆ ಬೇರೆ ಐತೆ ಅಂತ ಹೇಳಿದ್ರಾ, ಏನೋ ಓಡಾಡ್ದಂಗೆ ವಾ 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 ಅಂತ ಸೌಂಡ್ ಬೇರೆ ಕ್ರೇಜಿ ಆಗಿತ್ತು.
ಹ್ಞೂ,
ನಿನಗೆ ಹೆಂಗೆ ಅನ್ನಿಸ್ತು? ಎಚ್ಚರ ಆಗಿತ್ತಾ ನಿನಗೆ?
ನನಗೂ ಎಚ್ಚರ ಇತ್ತು.
ತೋರಿಸ್ಕೊಳ್ಳೇ ಇಲ್ಲ.
ಆರಾಮಾಗಿ ನಾವು ಮಲಗಿದ್ವಿ ಜಾಲಿಯಾಗಿ.
ಇವನ್ ಹೆಂಗೆ ಗೊತ್ತಾ ಗಾಯ್ಸ್, ಇವನ್ ಹೆಂಗ್ ಗೊತ್ತಾ, ತೋರ್ಸ್ಕೊಳ್ಳಲ್ಲ, ಒಳಗಡೆ ಇರ್ತೈತೆ ಭಯ, ತೋರ್ಸ್ಕೊಳ್ಳಲ್ಲ. ತೋರ್ಸ್ಕೊಂಡ್ರೆ ಏನೋ ಒಂಥರ ಅಜೀಬು, ನಮ್ಮ ಮುಂದೆ ಏನೋ ಅಯ್ಯೋ ಇವನ ಇವನು ಹೆದರ್ಕತಾನೆ ಅಂತ ಅನ್ಕೊಬಿಡ್ತೀವಿ ಅನ್ನೋ ಥರ ಇವನ್ ತೋರ್ಸ್ಕೊಳ್ಳಲ್ಲ. ಎಲ್ಲರಿಗೂ ಭಯ ಇರುತ್ತೆ, ನಿಮಗೂ ಭಯ ಇರುತ್ತೆ, ನಮಗೂ ಭಯ ಇರುತ್ತೆ. ಆದರೂ ಹೇಳೋಕ್ಕಾಗಲ್ಲ ಅದು, ಅದು ನನ್ನ ಮನ್ಸಲ್ಲಿ ಗೊತ್ತು, ಮನ್ಸಿಗೆ ಗೊತ್ತದು ಎಷ್ಟು ಖುಷಿ ಆಯಿತು, ಎಷ್ಟು ಖುಷಿ ಪಟ್ವಿ ಅನ್ನೋದು ನನ್ನ ನಮ್ಮ ಮನ್ಸಿಗೆ ಗೊತ್ತದು.
ಅಣ್ಣ ಇನ್ನು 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 ಏನೋ ಬೇಕಣ್ಣ.
Okay, bye bye bye, next ವಿಡಿಯೋದಲ್ಲಿ ಸಿಗೋಣ. ಬಾಯ್ ಮಾಡ್ಬಿಡಮ್ಮ.
ಬಾಯ್. ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಆಮೇಲೆ ಬೆಲ್ ಬಟನ್ನು ಒತ್ತಿ ಹಾಲ್ ಅಂತ ಬರುತ್ತಲ್ಲ, ಅದಕ್ಕೆ ಕ್ಲಿಕ್ ಮಾಡಿ. ಆಮೇಲೆ ಇನ್ನೊಂದು, ಇನ್ನೊಬ್ಬ ನಮ್ಮವನು ಬಂದಿಲ್ಲ, ಅವನೇನೋ ಕೆಲಸ ಇತ್ತು ಅದು ಇದು ಅಂತ ಆಬ್ಸೆಂಟು. ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತಾನೆ, ಆವಾಗ ಏನಕ್ಕೆ ಹೋಗಿದ್ದೆ ಎಲ್ಲಿಗೆ ಹೋಗಿದ್ದೆ ಅಂತ ಅಂದ್ಬಿಟ್ಟು ಅವನೇ ಹೇಳ್ತಾನೆ, ಕೇಳಿ. ಓಕೆ ಬಾಯ್, ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. Thank you.